ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನೀನು ಅವತ್ತು ಆ ಊರಿನ ಕೊನೆಯಲ್ಲಿರೋ ಕಟ್ಟೆ ಹತ್ರ ಕುತ್ಕೊಂಡಿದ್ದೆ ಅಲ್ವಾ? ಕೋಪದಲ್ಲಿ ಕುಳಿತವನ ಮುಖವನ್ನು ಆ ಬೀದಿ ದೀಪದ ಬೆಳಕಿನಲ್ಲಿ ಅನುಮಾನದಿಂದ ನೋಡುತ್ತ ಕೇಳಿತು ಅಜ್ಜಿ. ಅಂದು ಪೃಥ್ವಿಗೆ ತನ್ನ ಮೊಮ್ಮಗಳ ಮನೆ ದಾರಿ ಕೇಳಿದ್ದ ಅಜ್ಜಿಯೇ ಅದು. ಅಜ್ಜಿ, ನನ್ನ ಮನಸ್ಸು ಮೊದಲೇ ಸರಿಯಿಲ್ಲ, ಅದರಲ್ಲಿ ನೀನು ನನಗೆ ಅದು ಇದು ಅಂತ ಕೇಳಬೇಡ, ಸುಮ್ಮನೆ ಹೋಗು. ಆ ಅಜ್ಜಿ ಮಾತನಾಡುವ ಮೊದಲೇ ರೇಗಿಬಿಟ್ಟ ಪೃಥ್ವಿ. ಗೌಡರ ಜೊತೆ ಜಗಳ ಮಾಡಿ ಮನೆಯಿಂದ ಹೊರಬಂದವ ದೇವಸ್ಥಾನದ ಹಿಂದಿನ ಕಟ್ಟೆಯ ಮೇಲೆ ಕುಳಿತಿದ್ದ ಕತ್ತಲಾದರೂ. ನಾನಿನ್ನೂ ಏನೂ ಕೇಳಿಲ್ಲ ನಿನಗೆ, ಆಗಲೇ ರೇಗ್ತಿದೀಯಲ್ಲ, ಸ್ವಲ್ಪ ಸಮಾಧಾನದಿಂದ ಮಾತಾಡೋದನ್ನ ಕಲ್ತ್ಕೊ ನೀನು. ಅವ ರೇಗಿದರೂ ಬೈಯುತ್ತಾ ಅವನ ಪಕ್ಕದಲ್ಲಿಯೇ ಕುಳಿತಳು ಅಜ್ಜಿ. ಅವ ಮುಖ ಗಂಟು ಹಾಕಿಯೇ ಕುಳಿತ ಅಜ್ಜಿಯತ್ತ ಲಕ್ಷ್ಯ ಕೊಡದೆ. ನಿನಗೆ ಮಾಡೋಕೆ ಕೆಲಸ ಇಲ್ವಾ? ಯಾವಾಗಲೂ ಹೀಗೆ ಮುಖ ಗಂಟು ಮಾಡಿಕೊಂಡು ಅಲ್ಲಿ ಇಲ್ಲಿ ಕುತ್ಕೊಳ್ಳೋದೇ ಕೆಲಸನಾ ನಿನಗೆ? ನನ್ನ ಮೊಮ್ಮಗಳಿಗೆ ಇದೆಲ್ಲ ಹಿಡಿಸೋದೇ ಇಲ್ಲ ನೋಡು ಎನ್ನುತ್ತಾ ತನ್ನ ಸೊಂಟದಲ್ಲಿದ್ದ ಎಲೆ ಅಡಿಕೆ ಚೀಲ ತೆಗೆದು ಅವನ ಮುಂದೆ ಬಾಯಿಗೆ ಅಡಿಕೆ ಹಾಕುತ್ತಾ ಕೇಳಿತು. ಅಜ್ಜಿ, ನಿನ್ನ ಮೊಮ್ಮಗಳಿಗೆ ಹಿಡಿಸಲಿಲ್ಲ ಅಂದರೆ ನಾನೇನು ಮಾಡಲಿ? ನನಗೆ ನನ್ನದೇ ಟೆನ್ಷನ್ ಇದೆ, ನೀನು ಕಾಡಬೇಡ ಅದರಲ್ಲಿ, ಸುಮ್ಮನೆ ಹೋಗು ಇಲ್ಲಿಂದ ಎಂದವ ಸುತ್ತಲೂ ಇದ್ದ ಕತ್ತಲನ್ನೇ ನೋಡುತ್ತಾ ಕುಳಿತ. ನಾನು ಯಾಕೋ ಕಾಡಬೇಕು ನಿನಗೆ? ಈ ವಯಸ್ಸಾದ ಮುದುಕಿ ಯಾಕೆ ಕಾಡುತ್ತೆ ನಿನಗೆ ಎಂದ ಅಜ್ಜಿ ಘಾಟಿ ಮುದುಕಿಯೇ. ಹೌದು, ನಿನಗೆ ಮರೆವು ಅಂದಿದ್ದೆ ನೀನು, ಆದರೆ ನನ್ನನ್ನು ಹೇಗೆ ನೆನಪಿಟ್ಕೊಂಡಿದ್ಯಾ ನೀನು? ಕೇಳಿದ ಈಗ ಅಜ್ಜಿಯತ್ತ ನೋಡಿ. ಅಷ್ಟೊಂದು ಟೆನ್ಷನ್ ಎಂದವ ಪ್ರಶ್ನೆ ಮಾಡಿದ ಅಜ್ಜಿಯ ಮಾತುಗಳನ್ನು ನೆನಪಿಸಿಕೊಂಡು. ನಾನು ಯಾರ ಮುಖನೂ ಮರೆಯೋದಿಲ್ವೋ, ಹೆಸರನ್ನು ಮರಿತೀನಿ ಅಷ್ಟೇ ಜೋರು ಧ್ವನಿಯಲ್ಲಿ ಎಂದ ಅಜ್ಜಿ ಬಲು ಜೋರು. ಹೌದಾ, ನಿನ್ನ ಮೊಮ್ಮಗಳ ಮನೆ ಸಿಕ್ತಾ ನಿನಗೆ, ಅಥವಾ ಈಗಲೂ ದಾರಿ ಮರೆತು ಕುತ್ಕೊಂಡಿದ್ಯೋ ಇಲ್ಲಿ? ಕೇಳಿದವನಿಗೆ ಆ ಅಜ್ಜಿ ಕಿರಿಕಿರಿ ಎನ್ನಿಸಿದ್ದು ನಿಜವೇ. ಹಾಂ ಸಿಕ್ತು. ಏನು ನೀನು ದಾರಿ ತೋರಿಸದೇ ಇದ್ದರೆ ನನಗೆ ದಾರಿ ಸಿಗೋದಿಲ್ಲ ಅಂದ್ಕೊಂಡಿದ್ಯಾ? ನಾನು ಯಾರಿಗೂ ಭಾರ ಆಗಿಲ್ವೋ, ನನ್ನನ್ನು ನಾನು ನೋಡ್ಕೋತೀನಿ. ಅದಕ್ಕೆ ನೋಡು, ನಿನ್ನ ಹಾಗೆ ಒಂಟಿಯಾಗಿ ಯೋಚನೆ ಮಾಡ್ತಾ ಕುತ್ಕೊಳ್ಳೋ ಪರಿಸ್ಥಿತಿ ಬಂದಿಲ್ಲ ನನಗೆ ಎಂದ ಅಜ್ಜಿ ಎಲೆಗೆ ಸುಣ್ಣ ಹಚ್ಚಿ ಸುತ್ತಿ ಬಾಯಿಗೆ ತುರುಕಿತು. ಅಜ್ಜಿ, ಏನೇನೋ ಮಾತಾಡಿ ನನ್ನ ತಲೆ ತಿನ್ಬೇಡ, ಸುಮ್ಮನೆ ಹೋಗು ಎಂದವ ಮುಖ ತಿರುಗಿಸಿ ಕುಳಿತ. ನಾನು ಯಾಕೋ ನಿನ್ನ ತಲೆ ತಿನ್ನಲಿ, ನೀನೇ ತಲೆ ಕೆಡಿಸ್ಕೊಂಡು ಕುತ್ಕೊಂಡಿದ್ಯಾ ಇಲ್ಲಿ ಎಂದ ಅಜ್ಜಿ ಸುಮ್ಮನೆ ಕುಳಿತಿತು ಅವ ಸುಮ್ಮನೆ ಕುಳಿತಾಗ. ಹೀಗೆ ಸುಮ್ಮನೆ ಕುತ್ಕೊಳ್ಳೋದು ಬಿಟ್ಟು ನಿನಗೇನಾಗಿದೆ, ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ನನಗಾದರೂ ಹೇಳಬಾರ್ದಾ ನೀನು ಎಂದಿತು ತಾನೇ ಮತ್ತೆ ಮಾತನಾಡಿ. ಈಗ ಅಜ್ಜಿಯ ಧ್ವನಿ ಸಹಜವಾಗಿತ್ತು. ನನಗೆ ಏನೂ ಆಗಿಲ್ಲ, ನೀನು ಇಲ್ಲಿಂದ ಎದ್ದು ಹೋದರೆ ಸಾಕು ಅಷ್ಟೆ ಎಂದ ಮತ್ತೆ ರೇಗಿ.
ಅಯ್ಯೋ ಹೋಗ್ತೀನಿ ಬಿಡು, ಏನು ಅಂತ ಹೇಳ್ಕೊಳ್ಳೋದು ಇಲ್ಲ ನೀನು. ಅದೇನೋ ಇರೋದನ್ನ ಬಿಟ್ಟು ಇಲ್ದೇ ಇರೋದಕ್ಕೆ ಮನುಷ್ಯ ಯಾವಾಗ್ಲೂ ಆಸೆ ಪಡ್ತಾನಂತೆ, ಹಾಗೆ ಆಗಿರ್ಬೇಕು ನಿನ್ನ ಜೀವನಾನು ಎನ್ನುತ್ತಾ ಕಟ್ಟೆಯಿಂದ ಕೆಳಗಿಳಿದ ಅಜ್ಜಿಯನ್ನು ಕೋಪದಿಂದ ನೋಡಿದವ ಸುಮ್ನೆ ಹೋಗು ಅಜ್ಜಿ ಎಂದು ಚೀರಿದ ಜೋರಾಗಿ. ಆ ಅಜ್ಜಿಯ ಮಾತು ಅವನಿಗೆ ಇದ್ದ ಕೋಪವನ್ನು ಹೆಚ್ಚು ಮಾಡಿದ್ದವು. ಹೋಗ್ತೀನೋ, ಯಾಕೆ ಚೀರ್ತೀಯ, ಎದ್ದು ಮನೆಗೆ ಹೋಗು ನೀನು. ಮನೆ ಅಂದಮೇಲೆ ನಾಲ್ಕು ಮಾತು ಬರುತ್ತೆ ಹೋಗುತ್ತೆ ಎನ್ನುತ್ತಾ ಅಲ್ಲಿಂದ ನಡೆಯಿತು ಅಜ್ಜಿ. ಅದೇ ಕ್ಷಣ ಆಕಾಶ ಬಂದ ಅವನ ಪಕ್ಕದಲ್ಲಿ. ಯಾರಿಗೆ ಚೀರ್ತಿದ್ಯಾ ಪೃಥ್ವಿ ಎನ್ನುತ್ತಾ ಕೋಪದಿಂದ ಮನೆಯಿಂದ ಬಂದ ಪೃಥ್ವಿಯನ್ನು ಹುಡುಕಿ ಬಂದ ಆಕಾಶನಿಗೆ ದಾರಿಯಲ್ಲಿ ಸಿಕ್ಕ ಊರವರು ಪೃಥ್ವಿ ಎಲ್ಲಿದ್ದಾನೆಂದು ಹೇಳಿದ್ದರು. ಆ ಅಜ್ಜಿಗೆ ಅಣ್ಣ ಎಂದವ ಆಕಾಶನತ್ತ ನೋಡಿದ. ಅಜ್ಜಿನ? ಯಾವ ಅಜ್ಜಿ ಎಂದ ಆಕಾಶ ಅತ್ತಿತ್ತ ನೋಡಿದ. ಯಾರೂ ಕಾಣಲಿಲ್ಲ ಅವನ ಕಣ್ಣಿಗೆ. ಈಗ ತಾನೇ ಹೋದ್ರಲ್ಲ ಆ ಅಜ್ಜಿ. ಯಾವ ಅಜ್ಜಿನೂ ಇಲ್ವೋ ಅಲ್ಲಿ? ಕತ್ಲಲ್ಲಿ ಯಾರನ್ನ ನೋಡಿದ್ಯಾ ಎಂದ ಆಕಾಶನಿಗೆ ಅರ್ಥವಾಗಲಿಲ್ಲ ಏನೊಂದು. ಹೋಗ್ಲಿ ಬಿಡು, ತುಂಬ ವಟವಟ ಅನ್ನುತ್ತೆ ಆ ಮುದುಕಿ ಎಂದವ ಸುಮ್ಮನೆ ಕುಳಿತ. ಈಗ ಇನ್ನೂ ಎಷ್ಟೊತ್ತು ಇಲ್ಲೇ ಕೂತ್ಕೊಂಡಿರ್ತೀಯ ನೀನು, ಬಾ ಮನೆಗೆ ಹೋಗೋಣ, ಯಾರೂ ಊಟ ಮಾಡಿಲ್ಲ ಇನ್ನು ಕರೆದ ಆಕಾಶ ಅವನ ಜೊತೆ ಮಾತನಾಡಬೇಕೆಂದೇ ಬಂದಿದ್ದ. ಎಂದೂ ಮನೆಯ ವಿಷಯಕ್ಕೆ ತಲೆ ಹಾಕದವ ಅಂದು ಪೃಥ್ವಿಯನ್ನು ಹುಡುಕಿ ಬಂದಿದ್ದಕ್ಕೂ ಕಾರಣವಿತ್ತು. ನೀನ್ಯಾಕೆ ಬಂದಿದ್ಯಾ? ನಾನು ಮನೆಯಲ್ಲಿ ಇದ್ರೇನು ಬಿಟ್ರೇನು, ಯಾರಿಗೂ ನನ್ನ ಬಗ್ಗೆ ಯೋಚನೆ ಇಲ್ವಲ್ಲ ಮುನಿಸಿನಿಂದಲೇ ಎಂದ ಪೃಥ್ವಿ ಆಕಾಶನನ್ನು ನೋಡದೆ. ನಿನ್ನ ಬಗ್ಗೆ ಯೋಚನೆ ಇಲ್ದಿದ್ರೆ ಎಲ್ಲರೂ ಊಟ ಮಾಡದೆ ಕುತ್ಕೋತಿದ್ರಾ ಅಲ್ಲಿ ನಿನ್ನ ದಾರಿ ಕಾಯ್ಕೊಂಡು? ನಾನು ಬರ್ತಿದ್ನಾ ಹೀಗೆ ನಿನ್ನನ್ನು ಹುಡ್ಕೊಂಡು? ನಿನ್ನ ಜೊತೆ ಮಾತಾಡಬೇಕು ಅಂತಾನೆ ಬಂದಿದ್ದು ನಾನು ಎಂದವ ಅವನತ್ತ ತಿರುಗಿ ಕುಳಿತ. ಪೃಥ್ವಿ ಮಾತನಾಡಲಿಲ್ಲ. ಇಲ್ನೋಡು ಪೃಥ್ವಿ, ನನ್ನ ಜೀವನ ಅಪ್ಪನ ನಿರ್ಧಾರಗಳಿಂದ ಹೀಗಾಗಿದೆ ಅಂತ ನಿನಗೆ ಗೊತ್ತೇ ಇದೆ. ಆದರೆ ನಿನ್ನ ಜೀವನ ನಿನ್ನ ನಿರ್ಧಾರಗಳಿಂದ ದಾರಿ ತಪ್ಪೋದು ಬೇಡ ಅಂತ ಹೇಳೋಕೆ ಬಂದೆ ನಾನು ಎಂದ ಆಕಾಶನ ಮಾತಿಗೆ ಅವನತ್ತ ನೋಡಿದ ಪೃಥ್ವಿ ಅವನ ಮಾತು ಅರ್ಥವಾಗದೆ. ಹೌದು ಪೃಥ್ವಿ, ಇವತ್ತು ಆಸ್ಪತ್ರೆಯಲ್ಲಿ ಒಬ್ಬರು ಪೇಷಂಟ್ ನನಗೆ ಸಾಕ್ಷಿ ಬಗ್ಗೆ ಹೇಳ್ತಿದ್ರು. ಇದೇ ಊರಿನ ಹೆಂಗಸು, ಅವ್ರ ಮಗಳು ಸಾಕ್ಷಿ ಗೆಳತಿ ಅಂತೆ. ಸಾಕ್ಷಿ ಅವರೆಲ್ಲರ ಮುಂದೆ ಹೇಳಿದಾಳಂತೆ, ಪೃಥ್ವಿನ ಮದುವೆ ಆದಮೇಲೆ ಆ ಮನೆಯಲ್ಲಿ ಇರೋದಿಲ್ಲ ನಾನು, ಬೇರೆ ಮನೆ ಮಾಡ್ತೀನಿ ಅಥವಾ ತನ್ನ ಮನೆಗೆ ಪೃಥ್ವಿನ ಕರ್ಕೊಂಡು ಹೋಗ್ತೀನಿ ಅಂತ. ಇದನ್ನು ನಾನು ನಿನಗೆ ಯಾಕೆ ಹೇಳ್ತಿದ್ದೀನಿ ಅಂತ ನಿನಗೆ ಅನ್ನಿಸ್ಬಹುದು, ಆದರೆ ಇದೇ ಮೊದಲೇನಲ್ಲ ನಾನು ಆಸ್ಪತ್ರೆಯಲ್ಲಿ ಸಾಕ್ಷಿ ಮತ್ತು ಅವರಪ್ಪನ ಬಗ್ಗೆ ಕೇಳಿದ್ದು. ಮೊದಲು ಅವರಪ್ಪ ಭದ್ರಯ್ಯನ ಬಗ್ಗೆ ನನ್ನ ಹತ್ರ ಹೇಳ್ತಿದ್ರು, ಆ ಮನುಷ್ಯ ಕೋಪಿಷ್ಟ, ಅಪ್ಪನ ಕಂಡ್ರೆ ಅವನಿಗೆ ಆಗೋದಿಲ್ಲ ಅಂತ. ನಾನು ಹೆಚ್ಚು ತಲೆ ಕೆಡಿಸ್ಕೊಂಡಿರಲಿಲ್ಲ ಇದ್ರ ಬಗ್ಗೆ. ಆದರೆ ಇವತ್ತು ಅಪ್ಪ ಅವ್ರ ಮನೆಗೆ ಹೋಗಿ ಜಗಳ ಮಾಡಿ ಬಂದಿದ್ದು ಗೊತ್ತಾದ ಮೇಲೆ ಈ ವಿಷಯ ಇನ್ನೂ ಗಂಭೀರ ಆಗೋದು ಬೇಡ ಅಂತ ನಾನು ನಿನಗೆ ಹೇಳ್ತಿದ್ದೀನಿ ಎಂದವ ಅದೇಕೋ ಅಂದು ಮನೆಯ ಬಗ್ಗೆ ಮನೆಯವರ ಬಗ್ಗೆ ಯೋಚಿಸಿದ್ದ. ಅಂದರೆ ಸಾಕ್ಷಿನ ಬಿಟ್ಬಿಡು ಅಂತ ಹೇಳ್ತಿದೀಯಾ ಅಣ್ಣ?
ಹೌದು, ಅಪ್ಪ ನಮ್ಮಿಬ್ಬರ ವಿಷಯದಲ್ಲಿ ತಾವೇ ಎಲ್ಲಾನು ನಿರ್ಧಾರ ಮಾಡ್ತಾರೆ ನಿಜ. ಆದ್ರೆ ನಮಗೆ ಕೆಟ್ಟದಾಗ್ಲಿ ಅಂತ ಯೋಚನೆ ಮಾಡೋದಿಲ್ಲ ಯಾವತ್ತೂ. ಅವರಿಗೆ ಕುಟುಂಬ ಅಂದ್ರೆ ಜೀವ. ಅದಕ್ಕೆ ಕುಟುಂಬದ ಬಗ್ಗೆ ಯೋಚನೆ ಮಾಡ್ತಾರೆ ಎಂದವನಿಗೂ ಮನೆಯವರ ಮೇಲೆ ಕೋಪವಿಲ್ಲ, ಬೇಸರವಷ್ಟೇ. ಆದರೆ ಎಲ್ಲರನ್ನೂ ಅರ್ಥ ಮಾಡಿಕೊಂಡವ ಇವನೊಬ್ಬನೇ ಆ ಮನೆಯಲ್ಲಿ. ಸಾಕ್ಷಿ ನನ್ನನ್ನ ಬಿಟ್ಟಿರೋದಿಲ್ಲ ಅಣ್ಣ ಎಂದವನಿಗೆ ಸಾಕ್ಷಿಯದ್ದೇ ಚಿಂತೆ. ಸದ್ಯಕ್ಕೆ ನೀನು ಅಪ್ಪನ ಮಾತು ಕೇಳು ಪೃಥ್ವಿ. ಸಾಕ್ಷಿನ ನೋಡೋದಕ್ಕಾಗ್ಲಿ ಮಾತಾಡ್ಸೋದಕ್ಕಾಗ್ಲಿ ಹೋಗ್ಬೇಡ. ಮುಂದೆ ಏನಾಗುತ್ತೆ ಅಂತ ನೋಡೋಣ. ಅಪ್ಪನಿಗೆ ನೋವು ಮಾಡಿ ನೀನು ಖುಷಿಯಾಗಿರೋದಕ್ಕೆ ಆಗುತ್ತಾ ಹೇಳು? ಅಪ್ಪನಿಗೆ ನೀನು ಅಂದ್ರೆ ನನಗಿಂತ ಹೆಚ್ಚೇ ಪ್ರೀತಿ ಕಣೋ ತಿಳಿ ಹೇಳುತ್ತಿದ್ದ ತಮ್ಮನಿಗೆ. ಅದಕ್ಕೆ ಅಲ್ವಾ ಅಪ್ಪನ ಮಾತನ್ನ ಇದುವರೆಗೂ ಮೀರಿಲ್ಲ ನಾನು. ಅವರು ಹೇಳಿದ್ರು ಅಂತ ಅವಳ ಕುತ್ತಿಗೆಗೆ ತಾಳಿ ಕಟ್ಟಿ ಈಗ ಹೀಗೆ ಒದ್ದಾಡ್ತಿದ್ದೀನಿ. ಇದು ಅಪ್ಪ ಮಾಡಿದ ತಪ್ಪು ಅಂತ ನಿನಗೆ ಗೊತ್ತಿದ್ರೂ ನೀನು ಆ ಹುಡುಗಿ ಮೇಲೆ ರೇಗಾಡೋದು, ಕೋಪ ಮಾಡ್ಕೊಳ್ಳೋದು ತಪ್ಪು ತಾನೆ? ಪಾಪ ಆ ಹುಡುಗಿ ಎಲ್ಲರ ಹತ್ರನೂ ಬೈಸ್ಕೊಂಡು ಸುಮ್ಮನಿರ್ತಾಳೆ. ನಾನು ಮನೆಯಲ್ಲಿ ಕಡಿಮೆ ಸಮಯ ಇದ್ರೂ ನನಗೆಲ್ಲ ಗೊತ್ತಾಗುತ್ತೆ ಪೃಥ್ವಿ ಎಂದವ ತಿಳಿದವನೇ ಎಲ್ಲವನ್ನೂ. ಅವನ ಮಾತು ಸರಿ ಎನ್ನಿಸಿದ ಪೃಥ್ವಿ ಸುಮ್ಮನೆ ಕುಳಿತ. ಈಗ ಮನೆಗೆ ನಡಿ, ಈ ಕೋಪ ಎಲ್ಲ ಬಿಡು, ಅಪ್ಪನ ಹತ್ರ ಮಾತಾಡು. ಸದ್ಯಕ್ಕೆ ಅವರು ಹೇಳಿದ ಹಾಗೆ ಮಾಡೋದು ಉತ್ತಮ ಅನಿಸುತ್ತೆ ನನಗೆ ಎಂದವ ಮೇಲೆದ್ದು ನಿಂತ. ಬೇರೆ ದಾರಿ ಆದರೂ ಏನಿದೆ ನನಗೆ? ಆದರೆ ಈಗ ಅಪ್ಪ ಮಾತಾಡ್ತಾರಾ ನನ್ನ ಜೊತೆ ಎನ್ನುತ್ತಾ ಕೋಪ ಮರೆತು ಮೇಲೆದ್ದ ಪೃಥ್ವಿಗೂ ಕುಟುಂಬವನ್ನು ಬಿಟ್ಟು ಇರಲಾಗದು. ಅವರನ್ನೆಲ್ಲ ಬಿಟ್ಟು ಅವ ಹೋಗುವುದಾದರೂ ಎಲ್ಲಿ? ನಿಮ್ಮಿಬ್ಬರ ಕೋಪ ಸ್ವಲ್ಪ ಹೊತ್ತು ಅಷ್ಟೇ ಬಾರೋ, ಎಷ್ಟು ಸರಿ ನೋಡಿದ್ದೀನಿ ನಾನೇ ಎನ್ನುತ್ತಾ ಅವನ ಹೆಗಲ ಮೇಲೆ ಕೈ ಹಾಕಿ ಮನೆಯತ್ತ ನಡೆದ ಆಕಾಶ ಅವನ ಜೊತೆಯೇ. ಸಾಕ್ಷಿಯ ಮನೆಗೂ ಹೋಗಲಾಗದೆ ತನ್ನ ಮನೆಗೂ ಹೋಗಲಾಗದೆ ಒಂಟಿಯಾಗಿ ಒದ್ದಾಡುತ್ತಿದ್ದನಲ್ಲವೇ? ಅವನನ್ನು ಸರಿದಾರಿಗೆ ತರಲೆಂದೇ ತಾಯಿ ಅಜ್ಜಿಯ ರೂಪದಲ್ಲಿ ಅವನ ಮುಂದೆ ಬಂದಿದ್ದು. ಅವನ ಗಮನಕ್ಕೆ ಬರದ ಸತ್ಯವದು. ತನ್ನನ್ನು ಬೈಯುವ ಅಜ್ಜಿ ಆ ಜಗನ್ಮಾತೆಯೇ ಎಂದು ಅವನಿಗೆ ಊಹಿಸಲೂ ಅಸಾಧ್ಯವೇ. ಊಟದ ಸಮಯ ಕಳೆದು ಹೋದರೂ ಯಾರೂ ಊಟ ಮಾಡಿರಲಿಲ್ಲ ಇನ್ನೂ. ಗೌಡರು ಕೋಣೆ ಬಿಟ್ಟು ಹೊರ ಬಂದಿರಲಿಲ್ಲ. ಮಗ ಮುನಿಸಿಕೊಂಡು ಹೋಗಿದ್ದನಲ್ಲ, ಅವನ ದಾರಿ ಕಾಯುತ್ತಿದ್ದರು. ಆಕಾಶ ಅವನನ್ನು ಕರೆದುಕೊಂಡು ಬರಲು ಹೋಗಿರುವನೆಂದು ಗೊತ್ತಿತ್ತವರಿಗೆ. ಹಾಗಾಗಿ ಕೋಣೆಯಲ್ಲಿ ಕುಳಿತಿದ್ದರು ಇನ್ನೂ. ಬಾಗಿಲ ಸದ್ದಾದಾಗ ತಿರುಗಿ ನೋಡಿದರು. ಪೃಥ್ವಿ ನಿಂತಿದ್ದ. ಕೋಪದಲ್ಲಿ ಅವನನ್ನು ನೋಡಿ ಮುಖ ತಿರುಗಿಸಿ ಕುಳಿತರು. ಅಪ್ಪಾ ಕರೆದ ಸಣ್ಣ ಧ್ವನಿಯಲ್ಲೇ. ಅಪ್ಪಾ, ತಪ್ಪಾಯ್ತು ನಂದು. ಇನ್ನೊಮ್ಮೆ ಹಾಗೆಲ್ಲ ಮಾತಾಡೋದಿಲ್ಲ ಎಂದವ ಸಾಕ್ಷಿಯ ಬಗ್ಗೆ ಮಾತೆತ್ತದವ ಈಗ. ಅವನ ಕ್ಷಮೆಗೆ ಕರಗಿದ ಗೌಡರು ಎದ್ದು ಅವನ ಮುಂದೆ ಬಂದು ಅವನ ಕೈ ಹಿಡಿದು ಮಂಚದಲ್ಲಿ ಕುಳಿತರು ಅವನ ಪಕ್ಕದಲ್ಲಿ. ಒಂದು ಮಾತು ಹೇಳ್ಲಾ ಪೃಥ್ವಿ ನಿನಗೆ ಎಂದರು ಅವನನ್ನೇ ನೋಡುತ್ತಾ. ಅವ ಮೌನವಾಗಿಯೇ ಕುಳಿತಿದ್ದ.
ಮಾತು ಮುಂದುವರೆಸಿದ ಗೌಡರು, ನೀನು ನಿನ್ನ ಹೆಂಡತಿ ಜೊತೆ ಖುಷಿಯಾಗಿರಬೇಕು ಅನ್ನೋದು ನನ್ನ ಆಸೆ ಕಣೋ. ಆದರೆ ನಮ್ಮ ಕುಟುಂಬನ ಬೇರೆ ಮಾಡೋ ಹೆಣ್ಣು ನಮಗೆ ಬೇಡವೋ? ನಮ್ಮನ್ನೆಲ್ಲ ಬಿಟ್ಟು ನೀನು ಆ ಹುಡುಗಿ ಜೊತೆ ಬೇರೆ ಹೋಗಿ ಖುಷಿಯಾಗಿರ್ತೀಯಾ ಹೇಳು ನೋಡೋಣ. ನಮಗಿಂತ ನಿನಗೆ ಅವಳೇ ಹೆಚ್ಚೇನು? ನೇರವಾಗಿ ಕೇಳಿಬಿಟ್ಟರು ಅವನನ್ನೇ ನೋಡುತ್ತಾ. ಅಪ್ಪ, ಈಗ ಇದ್ರ ಬಗ್ಗೆ ಯಾವ ಮಾತು ಬೇಡ ಎಂದವನಿಗೆ ಸಾಕ್ಷಿಯನ್ನು ಬೇಡ ಎನ್ನುವ ಮನಸ್ಸಿಲ್ಲ ಈಗಲೂ. ಈಗಲೂ ನಿನ್ನ ಹಠನೇ ಸಾಧಿಸ್ತಿದ್ಯಾ ಪೃಥ್ವಿ ಎಂದರು ಅವನ ಮಾತು ಅರ್ಥವಾಗಿ. ನನ್ನ ಹಠ ಹೇಗೆ ನಡೆಯುತ್ತೆ ಅಪ್ಪ ಈಗ? ಊರವ್ರ ಮುಂದೆ ಮಾತು ಕೊಟ್ಟು ಬಂದಿದ್ದೀರಾ ಅಂದಮೇಲೆ ನಾನು ಮಾತು ತಪ್ಪೋದಿಲ್ಲ. ಆದರೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನನ್ನನ್ನು ತಪ್ಪಾಗಿ ತಿಳ್ಕೊಬೇಡಿ ಅಪ್ಪ. ಸಂದರ್ಭ ಹೇಗಿರುತ್ತೋ ಹಾಗೆ ನಡ್ಕೋತೀನಿ ಅಷ್ಟೇ ಎಂದವ ಸಾಕ್ಷಿಯ ಬಗ್ಗೆಯೇ ಮಾತನಾಡಿದ್ದು. ಸಾಕ್ಷಿ ಎದುರಿಗೆ ಬಂದರೆ ಮಾತನಾಡದೆ ಹೇಗಿರಬೇಕವನು? ಅವನ ಮಾತು ಅರ್ಥವಾದ ಗೌಡರು, ಊಟ ಮಾಡೋಣ ನಡಿ ಈಗ. ನಿನಗೆ ಆ ತಾಯಿ ಯಾವಾಗ ಬುದ್ಧಿ ಕೊಡ್ತಾಳೋ ನೋಡೋಣ ಎಂದವರು ಮೇಲೆದ್ದು ಹೊರಬಂದರು. ಯಾರೊಬ್ಬರೂ ಮತ್ತೇನೂ ಮಾತನಾಡದೆ ಮೌನದಲ್ಲೇ ಊಟ ಮುಗಿಸಿ ಎದ್ದು ಕೋಣೆ ಸೇರಿದರು. ಅಡುಗೆ ಮನೆಯ ಎಲ್ಲ ಕೆಲಸ ಮುಗಿಸಿ ಧಾರಿಣಿ ಕೋಣೆ ಸೇರಿದಾಗ ಕಣ್ಮುಚ್ಚಿ ಮಂಚದಲ್ಲಿ ಮಲಗಿದ್ದ ಪೃಥ್ವಿ. ನಿದ್ದೆ ಆಗಲೇ ಆವರಿಸಿತ್ತು ಅವನನ್ನು. ಮೈಗಾದ ಸುಸ್ತಿಗಿಂತ ಮನಸ್ಸಿಗಾದ ಸುಸ್ತಿತ್ತು ಅವನಲ್ಲಿ. ಧಾರಿಣಿಯ ಕೆಲಸ ಕೂಡ ಅಂದು ತಡವಾಗಿಯೇ ಮುಗಿದಿತ್ತು. ಅವ ಮಲಗಿದ್ದನ್ನು ಕಂಡು ಸಪ್ಪಳವಿಲ್ಲದೆ ಅವನ ಪಕ್ಕದಲ್ಲಿ ಬಂದು ಕುಳಿತು ಅವನನ್ನೇ ನೋಡಿದಳು. ಅದೇನೋ ಹಿತ ಕೊಟ್ಟಿತು ಅವನ ಮೊಗ. ತನ್ನ ಗಂಡನೆಂಬ ಭಾವ ಮನದಲ್ಲಿ. ಅಮ್ಮನಿಗೆ ಮಾತು ಕೊಟ್ಟಾಗಿದೆ ನಾನು. ಅವಳಿಗೆ ಕೊಟ್ಟ ಮಾತನ್ನು ನಾನು ತಪ್ಪೋದಿಲ್ಲ. ಇಷ್ಟು ದಿನ ಏನು ಮಾಡಬೇಕು ಅನ್ನೋ ಗೊಂದಲದಲ್ಲಿಯೇ ಇದ್ದೆ. ಆದರೆ ಇನ್ಮುಂದೆ ನನಗೆ ಆ ಗೊಂದಲ ಇರೋದಿಲ್ಲ. ನೀವು ನನ್ನ ಗಂಡ. ಇದು ನನ್ನ ಮನೆ, ನನ್ನ ಕುಟುಂಬ. ಎಲ್ಲನೂ ಸರಿ ಮಾಡಿ ಮಾವನಿಗೆ ಕೊಟ್ಟ ಮಾತನ್ನು ಉಳಿಸ್ಕೋತೀನಿ. ನಿಮ್ಮನ್ನು ಇನ್ನೊಂದು ಹೆಣ್ಣಿಗೆ ಬಿಟ್ಟುಕೊಡೋ ಮಾತಿಲ್ಲ ಇನ್ನು. ನಿಮ್ಮನ್ನು ಪ್ರೀತಿ ಮಾಡ್ತಿರೋ ಸಾಕ್ಷಿ ಬಗ್ಗೆ ನನಗೆ ಯಾವ ಭಾವನೆಯೂ ಇಲ್ಲ. ನೀವು ನನ್ನ ಗಂಡ, ನಿಮ್ಮನ್ನು ಸರಿ ದಾರಿಗೆ ತರೋದು ನನ್ನ ಜವಾಬ್ದಾರಿ ಅಷ್ಟೇ ಎಂದುಕೊಂಡವಳು ಅವನ ಪಕ್ಕದಲ್ಲಿ ಮಲಗಿದಳು ಅವನನ್ನೇ ನೋಡುತ್ತಾ. ತಾಯಿ ಮಾಡಿದ ಪ್ರಶ್ನೆಗೆ ಗೊಂದಲ ಬಿಟ್ಟು ಗಟ್ಟಿ ನಿರ್ಧಾರ ಮಾಡಿದ್ದಳು ಧಾರಿಣಿ ತನ್ನ ಗಂಡನನ್ನು ತನ್ನ ಮನೆಯವರನ್ನು ಸರಿ ಮಾಡಬೇಕೆಂದು. ಈಗವಳಿಗೆ ಯಾವ ಅನುಮಾನವೂ ಇಲ್ಲ, ಗೊಂದಲವೂ ಇಲ್ಲ. ಸಾಕ್ಷಿ ಪೃಥ್ವಿಯನ್ನು ಇಷ್ಟಪಟ್ಟರೇನಂತೆ, ಈಗ ಅವ ತನ್ನ ಗಂಡನಲ್ಲವೇ? ತನ್ನ ಗಂಡನನ್ನು ತನ್ನತ್ತ ಒಲಿಸಿಕೊಳ್ಳಬೇಕಾಗಿರುವುದು ಇವಳೇ ಅಲ್ಲವೇ? ಅದನ್ನು ಅವಳು ನಿರ್ಧರಿಸಿ ಆಗಿತ್ತು. ಅದೆಲ್ಲವನ್ನೂ ಮತ್ತೊಮ್ಮೆ ಯೋಚಿಸಿದವಳು ಬೆಳಗ್ಗೆ ಎದ್ದ ನಂತರ ಏನೇನು ಮಾಡಬೇಕೆಂದು ಒಮ್ಮೆ ನೆನಪು ಮಾಡಿಕೊಂಡು ಕಣ್ಮುಚ್ಚಿದಳು. ಗಂಟೆ ಕಳೆದಿತ್ತಷ್ಟೇ. ನಾನು ಯಾರಿಗೂ ಭಾರ ಆಗಿಲ್ವೋ? ನಿನ್ನ ಹಾಗೆ ಒಂಟಿಯಾಗಿ ಕುತ್ಕೊಳ್ಳೋ ಪರಿಸ್ಥಿತಿ ಬಂದಿಲ್ಲ ನನಗೆ ಎಂದ ಅಜ್ಜಿಯ ಮಾತು ಕಿವಿಯಲ್ಲಿ ಚೀರಿದಂತಾಯಿತು. ಎದ್ದು ಕುಳಿತು ಬಿಟ್ಟ ಪೃಥ್ವಿ. ಹಣೆ ಬೆವರಿತು. ಉಸಿರು ಕಟ್ಟಿದಂತಾಯಿತು. ಪಕ್ಕದಲ್ಲಿ ತಿರುಗಿದ. ಮಗುವಂತೆ ಮಲಗಿದ್ದ ಧಾರಿಣಿ ಕಂಡಳು. ಕಾಲಿನ ಮೇಲೆ ಅವಳು ಹೊದಿಸಿದ್ದ ಹೊದಿಕೆ ತೆಗೆದು ಕೆಳಗಿಳಿದು ಎದುರಿನ ಟೇಬಲ್ ಮೇಲಿದ್ದ ನೀರು ಕುಡಿದು ಬಂದು ಮತ್ತೆ ಮಂಚಕ್ಕುರುಳಿದ.
ಮುಖ ತಾನಾಗಿಯೇ ಅವಳತ್ತ ಹೊರಳಿತು. ಹಣೆಯ ಮೇಲೆ ಹರಡಿದ್ದ ಮುಂಗುರುಳು, ಆಯಾಸ ಮರೆತು ಮಲಗಿದ್ದ ಕಣ್ಣುಗಳು, ಚಿಕ್ಕದಾದ ಮೂಗು, ಅದರಲ್ಲೊಂದು ಹೊಳೆಯುವ ಮೂಗುತಿ, ಗುಲಾಬಿ ಬಣ್ಣದ ತುಟಿಗಳು, ಬೆಳ್ಳನೆಯ ಕೊರಳು, ಅದಕ್ಕಂಟಿದ ತಾನು ಕಟ್ಟಿದ ತಾಳಿ. ಮುದ್ದಾಗಿ ಮಲಗಿತ್ತು ಹುಡುಗಿ. ಮುದ್ದಾಗಿದಾಳೆ ಮನ ಎಂದಿತು ಅವಳನ್ನೇ ಗಮನಿಸಿದಾಗ. ಅದೇಕೋ ಅವಳ ಅಂದ ಅಂದು ಅವನ ಮನಸ್ಸಿನ ಕದ ತಟ್ಟಿತ್ತು. ಅಣ್ಣ ಹೇಳಿದ್ದು ನಿಜ. ತಪ್ಪು ಮಾಡದೇ ಇದ್ರೂ ಶಿಕ್ಷೆ ಅನುಭವಿಸ್ತಿದೀಯ ನೀನು ಮನದಲ್ಲೇ ಎಂದುಕೊಂಡವ ತಿರುಗಿ ಕಣ್ಮುಚ್ಚಿದ ಮತ್ತೆ. ಅವಳ ಮೇಲೆ ರೇಗಾಡಲು ಕಾರಣ ಇರಲಿಲ್ಲ. ಸಾಕ್ಷಿಯ ಬಳಿ ಹೋಗಲು ದಾರಿ ಇರಲಿಲ್ಲ. ಊರವರ ಮುಂದೆ ಮಾತನಾಡಿದ ಗೌಡರ ಮಾತು ಅವನನ್ನು ಸಾಕ್ಷಿಯ ಬಳಿ ಹೋಗದಂತೆ ತಡೆಯುವಲ್ಲಿ ಗೆದ್ದಿತ್ತು. ಎಲ್ಲವನ್ನೂ ಕಣ್ಮುಚ್ಚಿಯೇ ನೆನಪಿಸಿಕೊಂಡ. ಏನೂ ಮಾಡಲಾಗದ ಪರಿಸ್ಥಿತಿ ತನ್ನದು ಎಂದು ಅರ್ಥವಾಗಿತ್ತು. ಇರೋದನ್ನ ಬಿಟ್ಟು ಇಲ್ದೇ ಇರೋದಕ್ಕೆ ಮನುಷ್ಯ ಯಾವಾಗ್ಲೂ ಆಸೆ ಪಡ್ತಾನಂತೆ. ಹಾಗೆ ಆಗಿರ್ಬೇಕು ನಿನ್ನ ಜೀವ್ನಾನೂ ಎಂದ ಅಜ್ಜಿಯ ಮಾತು ನೆನಪಾಯಿತು. ಹೆಚ್ಚು ತಲೆಕೆಡಿಸಿಕೊಳ್ಳದೆ ನಿದ್ದೆಗೆ ಜಾರಿದ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.